ಒಂದಾನೊಂದು ಕಾಲದಲ್ಲಿ ಬೆಟ್ಟದ ಮೇಲೆ ಪ್ರಶಾಂತವಾದ ಮಠದಲ್ಲಿ ಒಬ್ಬ ಬುದ್ಧಿವಂತ ಗುರುಗಳು ತಮ್ಮ ನಿಷ್ಠಾವಂತ ಶಿಷ್ಯರ ಜೊತೆ ವಾಸವಿದ್ದರು. ಅವರ ಶಿಷ್ಯರು ತಮ್ಮ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಪ್ರಗತಿ ಸಾಧಿಸಲು ತಮ್ಮ ಗುರುಗಳ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನವನ್ನು ಬಯಸಿ ಬಂದಿದ್ದರು. ಒಂದು ದಿನ ಒಬ್ಬ ಶಿಷ್ಯ ಗುರುಗಳ ಬಳಿಗೆ ಬಂದು, ಗುರುಗಳೇ, ನಾವು ಭವಿಷ್ಯದಲ್ಲಿ ಉತ್ತಮ ವ್ಯಕ್ತಿಗಳಾಗುವುದು ಹೇಗೆ ಎಂದು ಕೇಳಿದನು. ಗುರುಗಳು ತಾಳ್ಮೆಯಿಂದ ಶಿಷ್ಯನ ಮಾತನ್ನು ಆಲಿಸಿದರು ಮತ್ತು ಸ್ವಲ್ಪ ಸಮಯ ಯೋಚಿಸಿದ ನಂತರ, ನೀನು ನನ್ನ ಜೊತೆ ಬಾ, ನಾವು ಮಾರುಕಟ್ಟೆಗೆ ಹೋಗೋಣ. ಅಲ್ಲಿ ನಿನ್ನ ಪ್ರಶ್ನೆಗೆ ನೀನು ಉತ್ತರವನ್ನು ಪಡೆಯಬಹುದು ಎಂದರು. ಉತ್ಸುಕನಾಗಿದ್ದ ಶಿಷ್ಯನು ತನ್ನ ಗುರುವನ್ನು ಅನುಸರಿಸಿದನು. ಅವರು ಗದ್ದಲದ ಮಾರುಕಟ್ಟೆಯಲ್ಲಿ ನಡೆಯುತ್ತಿದ್ದಾಗ ಕುಂಬಾರನೊಬ್ಬನು ತನ್ನ ಚಕ್ರದ ಮೇಲೆ ಮಣ್ಣಿನ ಉಂಡೆಯನ್ನು ಕೌಶಲ್ಯದಿಂದ ರೂಪಿಸುತ್ತಿದ್ದನು. ಆಕಾರವಿಲ್ಲದ ಉಂಡೆಯು ಸುಂದರವಾಗಿ ರಚಿಸಲಾದ ಮಡಕೆಯಾಗಿ ರೂಪಾಂತರಗೊಳ್ಳುವುದನ್ನು ಶಿಷ್ಯನು ಕುತೂಹಲದಿಂದ ನೋಡುತ್ತಿದ್ದನು. ಕುಂಬಾರನ ಪರಿಣತಿ ಮತ್ತು ಜೇಡಿಮಣ್ಣಿನ ಗಮನಾರ್ಹ ರೂಪಾಂತರದಿಂದ ಅವನು ಮಂತ್ರಮುಗ್ಧನಾದನು. ಕುತೂಹಲ ತಡೆಯಲಾರದೆ ಶಿಷ್ಯನು ತನ್ನ ಗುರುವಿನ ಕಡೆಗೆ ತಿರುಗಿ, ಗುರುಗಳೇ, ಜೇಡಿಮಣ್ಣಿನಿಂದ ಇಷ್ಟು ಸುಂದರವಾದ ಮಡಕೆಯನ್ನು ಸೃಷ್ಟಿ ಮಾಡಲು ಈ ಕುಂಬಾರನಿಂದ ಹೇಗೆ ಸಾಧ್ಯವಾಯಿತು ಎಂದು ಕೇಳಿದನು. ಗುರುಗಳು ಮುಗುಳ್ನಕ್ಕು, ನಾವು ನೇರವಾಗಿ ಅವರನ್ನೇ ಕೇಳೋಣ ಎಂದರು. ಅವರು ಕುಂಬಾರನ ಬಳಿಗೆ ಹೋದರು ಮತ್ತು ಶಿಷ್ಯನು ವಿನಮ್ರವಾಗಿ, ಸ್ವಾಮಿ, ನೀವು ಸರಳವಾದ ಈ ಮಣ್ಣಿನ ಮುದ್ದೆಯಿಂದ ಅದ್ಭುತವಾದ ಆ ಮಡಕೆಯನ್ನು ಹೇಗೆ ರಚಿಸುತ್ತೀರಿ ಎಂದು ಕೇಳಿದನು. ಕುಂಬಾರನು ತನ್ನ ಕೆಲಸವನ್ನು ವಿರಾಮಗೊಳಿಸಿದನು. ನಂತರ ಆ ಹುಡುಗನ ಬಳಿ ಮುಗುಳ್ನಕ್ಕು, ರಹಸ್ಯವು ಈ ಜೇಡಿಮಣ್ಣಿನಲ್ಲಿಯೇ ಇದೆ. ಜೇಡಿಮಣ್ಣು ಮೃದುವಾದಾಗ ಮತ್ತು ಆಕಾರಕ್ಕೆ ಸಿದ್ಧವಾದಾಗ ನಾನು ಅದನ್ನು ನಾನು ಬಯಸಿದ ಯಾವುದೇ ರೂಪಕ್ಕೆ ಅಚ್ಚು ಮಾಡಬಹುದು. ಆದರೆ ಜೇಡಿಮಣ್ಣು ಗಟ್ಟಿಯಾಗಿದ್ದರೆ ಯಾವುದೇ ಕೌಶಲ್ಯವೂ ಅದನ್ನು ರೂಪಿಸಲು ಸಾಧ್ಯವಿಲ್ಲ. ಮಡಕೆಯ ಸೌಂದರ್ಯವು ಮಣ್ಣಿನ ಬದಲಾವಣೆಯ ಇಚ್ಛೆಯಿಂದ ಬರುತ್ತದೆ ಎಂದನು. ಶಿಷ್ಯನು ಗಮನವಿಟ್ಟು ಆಲಿಸಿದನು. ಅವನ ಮನಸ್ಸು ಕುಂಬಾರನ ಮಾತುಗಳಲ್ಲಿನ ಬುದ್ಧಿವಂತಿಕೆಯನ್ನು ಗಮನಿಸುತ್ತಿತ್ತು. ಕುಂಬಾರನಿಗೆ ಧನ್ಯವಾದ ಹೇಳುತ್ತಾ ಅವನು ತನ್ನ ಗುರುಗಳೊಂದಿಗೆ ನಡೆಯುವುದನ್ನು ಮುಂದುವರಿಸಿದನು. ಅವರು ಮಾರುಕಟ್ಟೆಯಿಂದ ಹೊರಡುತ್ತಿದ್ದಂತೆ ಗುರುಗಳು ಶಿಷ್ಯನ ಕಡೆಗೆ ತಿರುಗಿ, ಕುಂಬಾರನ ಉತ್ತರವನ್ನು ನೀನು ಕೇಳಿಸಿಕೊಂಡೆಯಾ? ಅದು ನಿನ್ನ ಪ್ರಶ್ನೆಗೆ ಉತ್ತರವಾಗಿದೆ. ಜೇಡಿಮಣ್ಣು ಮೃದುವಾಗಿರಬೇಕು ಮತ್ತು ಸುಂದರವಾದದ್ದನ್ನು ರೂಪಿಸಲು ಹೊಂದಿಕೊಳ್ಳಬೇಕು. ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಬದಲಾವಣೆಗೆ ಮುಕ್ತವಾಗಿರಬೇಕು ಮತ್ತು ಯಶಸ್ಸು ಸ್ವಂತ ಪ್ರಗತಿ ಮತ್ತು ನಮ್ಮ ಸಾಮರ್ಥ್ಯದಿಂದ ಬರುತ್ತದೆ ಎಂದರು. ಶಿಷ್ಯನು ತನ್ನ ಗುರುಗಳ ಮಾತುಗಳನ್ನು ಆಳವಾಗಿ ಆಲಿಸಿದನು. ಆ ದಿನದಿಂದ ಅವನು ತನ್ನ ಜೀವನದಲ್ಲಿ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳಲು ನಿರ್ಧರಿಸಿದನು. ಬೆಳವಣಿಗೆಯ ಸಾಧನವಾಗಿ ಬದಲಾವಣೆಯನ್ನು ಅಳವಡಿಸಿಕೊಂಡನು. ಅವನು ತನಗಾಗುವ ಪ್ರತಿ ಅನುಭವದಿಂದ ಏನನ್ನಾದರೂ ಕಲಿಯಲು ಆಯ್ಕೆ ಮಾಡಿದನು ಮತ್ತು ಸವಾಲುಗಳನ್ನು ತಾನು ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಲು ಸಹಾಯವಾಗುವ ಮೆಟ್ಟಿಲುಗಳಾಗಿ ನೋಡಿದನು. ಈ ಕಥೆಯು ಚಿಕ್ಕದಾಗಿರಬಹುದು, ಆದರೆ ಅದು ನಮಗೆ ಕಲಿಸುವ ಪಾಠ ಬಹಳ ಮಹತ್ವಪೂರ್ಣದ್ದಾಗಿದೆ. ನಮ್ಮ ಜೀವನವು ಜೇಡಿಮಣ್ಣಿನಂತೆಯೇ, ನಾವು ಹೊಂದಿಕೊಳ್ಳುವ ಮತ್ತು ರೂಪಾಂತರಕ್ಕೆ ಮುಕ್ತವಾಗಿ ಸಿದ್ಧವಾದಾಗ ಮಾತ್ರ ಅಸಾಮಾನ್ಯವಾಗಿ ರೂಪುಗೊಳ್ಳಬಹುದು.
ಬದಲಾವಣೆಯು ಅಸ್ತಿತ್ವದ ಶಾಶ್ವತ ನಿಯಮವಾಗಿದೆ. ಅದನ್ನು ಅನುಗ್ರಹದಿಂದ ಸ್ವೀಕರಿಸುವ ಮೂಲಕ ನಾವು ಅಡೆತಡೆಗಳನ್ನು ಜಯಿಸಲು, ಹೊಸ ಮಾರ್ಗಗಳನ್ನು ಕಂಡುಕೊಳ್ಳಲು ಮತ್ತು ನಾವು ನಿಜವಾಗಿಯೂ ಉತ್ತಮ ವ್ಯಕ್ತಿಯಾಗಲು ಸಹಾಯವಾಗುತ್ತದೆ.